ಮಾಡ್ರಿ.
ಸಾವಿರ ವರ್ಷ ಇದ್ರ ಸಾವ ಬಿಡುವುದಿಲ್ಲ, ಸಾವಿರ ವರ್ಷ ಇದ್ರ ಸಾವ ಬಿಡುವುದಿಲ್ಲ, ಹೋಗೋದು ಪ್ರಾಣ ಹಾರೆ, ಕೊನೆಗೊಮ್ಮೆ ಆಗೋದು ನಮ್ಮ ಜಾತ್ರೆ. ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ. ದೈವ ಸ್ವಲ್ಪ ವಿಚಾರ ಮಾಡ್ರಿ. ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ. ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಬಾಳ ಬಡತನದಾಗ ತುಡಿದು ದುಡದು ಅಣ್ಣ ಸಾಲಿಯ ಕಲುಶಾನರೇ. ಸಾಲಿ ಕಲತ ತಮ್ಮ ಸಾಯಿಬಾಗಲೆಂದು ಮನಸರೆ ಹರುಷಾನರೇ. ಬಾಳ ಬಡತನದಾಗ ತುಡಿದು ದುಡದು ಅಣ್ಣ ಸಾಲಿಯ ಕಲಸ್ಯಾನರೇ. ಸಾಲಿ ಕಲತ ತಮ್ಮ ಸಾಯಿಬಾಗಲೆಂದು ಮನಸರೆ ಹರುಷಾನರೇ. ಸಾಲ ಸೋಲ ಮಾಡಿ ಮಂದಿ ಕಾಲ ಹಿಡಿದು ಹಚ್ಚಿದ ಕಾರೆ, ಹೊಲ ಒಯ್ದು ಬ್ಯಾಂಕಿಗೆ ಹಾಕ್ಯಾನರೇ. ಚಿನ್ನದಂತದೊಂದು ಹೆಣ್ಣ ನೋಡಿ ಮದುವೆ ಮಾಡ್ಯನ ಭರಚೇರಿ. ಯಪ್ಪ ಇನ್ನ ಮುಂದ ಕೇಳ್ರಿ. ಚಿನ್ನದಂತದೊಂದು ಹೆಣ್ಣ ನೋಡಿ ಮದುವೆ ಮಾಡ್ಯನ ಬರಚೇರಿ. ಯಪ್ಪ ಇನ್ನ ಮುಂದ ಕೇಳ್ರಿ.
ಸಾವಿರ ವರ್ಷ ಇದ್ರ ಸಾವ ಬಿಡುವುದಿಲ್ಲ, ಸಾವಿರ ವರ್ಷ ಇದ್ರ ಸಾವ ಬಿಡುವುದಿಲ್ಲ, ಹೋಗೋದು ಪ್ರಾಣ ಹಾರೆ, ಕೊನೆಗೊಮ್ಮೆ ಆಗೋದು ನಮ್ಮ ಜಾತ್ರೆ.
ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ. ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಏ ತಮ್ಮನ ಹೆಂಡತಿ ಗಂಡಗ ಹೇಳ್ತಾಳ ನಮ್ಮ ಖರ್ಚ ಕಮ್ಮಿರೇ. ಏ ನಿಮ್ಮ ಅಣ್ಣನ ಮಕ್ಕಳು ನಾಲ್ಕೈದು ಮನಿಯಾಗ ಸಾಕಾಗಿ ಹೋಗ್ಯದರಿ. ಏ ಕೂಡ ಯಾರದು ಬ್ಯಾಡ ಬ್ಯಾರೆ ಗುಣತ ಮುಚ್ಚುಕೊಂಡ ಮನೆಗಳ ಮಾರಿ ಹುಮ್ಮ ತಮ್ಮ ರಕ್ತದ ಗಾಬರಿ. ಏ ಹೇಳ್ತಿ ಮಾತ ಕೇಳಿ ಬಂಗಾರದ ತಮ್ಮ ಅಣ್ಣಗಾದ ವೈರಿ ಜಗಳಕ್ಕ ಬರ್ತಾನ ತೋರಿ ತೋರಿ. ಹೇಳ್ತಿ ಮಾತ ಕೇಳಿ ಬಂಗಾರದ ತಮ್ಮ ಅಣ್ಣಗಾದ ವೈರಿ ಜಗಳಕ್ಕ ಬರ್ತಾನ ತೋರಿ ತೋರಿ.
ಸಾವಿರ ವರ್ಷ ಇದ್ರ ಸಾವ ಬಿಡುವುದಿಲ್ಲ, ಸಾವಿರ ವರ್ಷ ಇದ್ರ ಸಾವ ಬಿಡುವುದಿಲ್ಲ, ಹೋಗೋದ್ ಪ್ರಾಣ ಹಾರೆ ಕೊನೆಗೊಮ್ಮೆ ಆಗೋದು ನಮ್ಮ ಜಾತ್ರೆ. ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ. ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಕೂಡಿ ಹೋಗೋಣ ತಮ್ಮ ಬ್ಯಾರಿ ಆಗೋದು ಬ್ಯಾಡ ನೋಡು ನನ್ನ ಮಾರಿ. ಹೇಳ್ತ ಮಾತ ಕೇಳಿ ಹುಮ್ಮ ತಮ್ಮ ನೀನು ಹಿಡಿಬ್ಯಾಡ ದಾರಿ. ಎಷ್ಟು ಹೇಳಿದರ ಒಟ್ಟ ಕೇಳಲಿಲ್ಲ. ಯಪ್ಪ ಮಂದಿನ ನೆರಸ್ಯಾನರೇ ಇವತ್ತ ಆಗೋದ ನಾನು ಬ್ಯಾರೆ. ಏ ಮಾಡು ಸಾಲ ಎಲ್ಲ ಅಣ್ಣ ಪಾಲಿಗೆ ಬಂತು ಕೂತವ್ ಕಣ್ಣೀರ ಉದುರಿ. ತಮ್ಮ ನೀವರ್ ಚಂದ.
ಇರ್ರಿ. ಮಾಡು ಸಾಲ ಎಲ್ಲ ಅಣ್ಣ ಪಾಲಿಗೆ ಬತ್ತು, ಕೂತವ್ ಕಣ್ಣೀರ ಉದುರಿ. ತಮ್ಮ ನೀವು ಚಂದಾಗೆ ಇರ್ರಿ.
ಏ ಸಾವಿರ ವರ್ಷ ಇದ್ರ ಸಾವ ಬಿಡುವುದಿಲ್ಲ, ಸಾವಿರ ವರ್ಷ ಇದ್ರ ಸಾವ ಬಿಡುವುದಿಲ್ಲ, ಹೋಗೋ ಪ್ರಾಣ ಹಾರಿ ಕೊನೆಗೊಮ್ಮೆ ಆಗೋ ನಮ್ಮ ಜಾತ್ರೆ. ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ. ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಏ ಏ ತೊಟ್ಟೆ ಮಳೆಗಾಲದಾಗ ಹೊಟ್ಟೆ ಬೆಳಲಿಲ್ಲ ಹೊಲ ಹೈರಾಣ ಬಂದದರಿ. ಏ ಮರ್ಯಾದೆ ಬಿಟ್ಟು ಅಣ್ಣ ಹುಚ್ಚರಂಗ ತಿರುಗ್ಯಾನ, ಕೆಲಸ ಹತ್ತಲಿಲ್ಲ ರೀ. ಮಕ್ಕಳನ್ನ ಕರ್ಕೊಂಡು ನೀರು ಕುಡಿದ ಮನೆಗ್ಯಾನ. ಶಿವನೇ ಶಿವನೇ, ಏ ಮಕ್ಕಳನ್ನ ಕರ್ಕೊಂಡು ನೀರು ಕುಡಿದ ಮನೆಗ್ಯಾನ, ನಿದ್ದಂಗ ಹತ್ತಿತ್ತರಿ ಎಲ್ಲ ಬೈಕೈ ತಂದರಿ. ಏ ಮಕ್ಕಳ ಮರಗ ನೋಡಿ ಅಣ್ಣನ ಹೇಳ್ತಿ ಹೋಗಿ ಜ್ವಾಳ ಕೇಳಿದ ಚಾರಿ, ತಮ್ಮನ ಹೇಳ್ತಿ ಹೈದು ಹಾಳ ವಾರಿ. ಮಕ್ಕಳ ಮರಗ ನೋಡಿ ಅಣ್ಣನ ಹೇಳ್ತಿ ಹೋಗಿ ಜ್ವಾಳ ಕೇಳಿದ ಚಾರಿ, ತಮ್ಮನ ಹೇಳ್ತಿ ಹೈದು ಹಾಳ ವಾರಿ.
ಸಾವಿರ ವರ್ಷ ಇದ್ರ ಸಾವ ಬಿಡುವುದಿಲ್ಲ, ಸಾವಿರ ವರ್ಷ ಇದ್ರ ಸಾವ ಬಿಡುವುದಿಲ್ಲ, ಹೋಗು ಪ್ರಾಣ ಹಾರಿ ಕೊನೆಗೊಮ್ಮೆ ಆಗೋ ನಮ್ಮ ಜಾತ್ರೆ. ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ. ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಯಾಕಪ್ಪ ಅಂತಂದ್ರ ಅಣ್ಣ ತಮ್ಮರು ಆಡಿನ ಮಲಿಯಂಗ ಜೋಡಾಗಿ ಇದ್ರು.
ಹಾ ಹೌದು.
ಮೂರ್ನಾಲ್ಕ ವರ್ಷದ ತಮ್ಮ ಹತ್ತ ಹನ್ನೆರಡು ವರ್ಷದ ಅಣ್ಣ.
ಹೌದು.
ಬಡತನ ಪರಿಸ್ಥಿತಿ ಇತ್ತು.
ಹಾ.
ದಿನಾನು ಅಣ್ಣ ಒಂದು ಮನೆ ಕೂಲಿ ಕೆಲಸಕ್ಕೆ ಹೋದ್ರೆ ಅವರು ಹೊಟ್ಟೆ ತುಂಬುತ್ತಿತ್ತು, ಇಲ್ಲಿಲ್ಲ ಅಂದ್ರೆ ಇಲ್ಲ.
ಹೌದು, ತಾಯಿ ತಂದೆ ತೀರಿ ಹೋಗಿದ್ರು.
ತಾಯಿ ತಂದೆ ಮೊದಲೇ ತೀರಿ ಹೋಗಿದ್ರು.
ಹೌದು.
ಏನಾಗಿತ್ತು ಅಪ್ಪ ಅಂತಂದ್ರ, ಗಳೆ ಹೊಡಿತಿದ್ದ ಅಣ್ಣ ಸಾವುಕಾರ ಹೊಲದಾಗ.
ಏನಾಗಿತ್ತು? ಹೌದು.
ತಮ್ಮ ಮನೆಯಾಗ ಸುಮ್ಮ ಕುಂದ್ರಿಲ್ಲ.
ಏನ್ ಮಾಡ್ದ?
ಬ್ಯಾಸಿಗೆ ಬಿಸಿಲಿತ್ತು.
ಹೌದು.
ಅಣ್ಣ ಗಳೆದ ಹಿಂದಿನ ಬೆನ್ನ ಹತ್ತಿ ಬೆನ್ನ ಹತ್ತಿ ಅಡ್ಡಾಡ್ಲಕತ್ತ.
ತಮ್ಮ ಅಣ್ಣನಿಂದ.
ಅಣ್ಣ ಗಳೆ ಕೊಳ್ಳ ಹರಿದು ತಮ್ಮನು ಹಳ್ಳಿ ನೋಡ್ದ.
ಹಾ.
ಅವಾಗ ತಾನ ಅಣ್ಣ ತಮ್ಮಗ ತಾಯಿ ಅಂದ್ರು ನಾನೇ, ತಂದೆಂದ್ರು ನಾನೇ.
ಏನು? ಹೌದು.
ಬಟ್ಟಿದ್ದವನು ಬೆಟ್ಟ ಮಾಡ್ಲಾಕತ್ತೀನಿ.
ಹೌದು.
ಖರೆ ನನ್ನ ಪರಿಸ್ಥಿತಿ ಹೈರಾಣದ.
ಹೌದು.
ನನ್ನಂಗ ನಮ್ಮ ತಮ್ಮ ಹೈರಾಣ ಆಗೋದು ಬ್ಯಾಡ.
ಹಾ ಹಾ.
ವಿಚಾರ ಮಾಡಿ ತಮ್ಮನ ತಂದ ಸಾಲಿಗೆ ಹೆಸರು ಹಚ್ಚದ.
ಹೌದು.
ತಮ್ಮ ದಿನಾನು ಸಾಲಿ ಕಲಿತಿದ್ದ ಕಲಿತಿದ್ದ.
ಸಾಲಿಗೆ ಹೊಂಟ.
ಸಾಲಿ ಬಹಳ ಆಯ್ತು.
ಹೌದು.
ಸಾಲಿ ಒಳಗೆ ಸರ್ವಿಸ್ ಬಹಳ ಆಯ್ತು.
ಬಹಳ ಶಾಣೆ ಅದ ಸಾಲಿ ಒಳಗ.
ತಮ್ಮಗ ನೌಕರಿ ಬರುವಂತ ಟೈಮ್ ಬಂತು.
ಹಾ.
ಅವಾಗ ಓಡೋಡಿ ಬಂದು ಅಣ್ಣಗ ತಾನ.
ಏನು ತಾನ?
ಎಣ್ಣ, ಭಗವಂತ ಬೀರ್ದೇವರ ಕಣ್ಣ ತೆರೆದಾನ.
ಹಾ. ಹೌದು.
ನೌಕರಿ ಬರುವಂತ ಟೈಮ್ ಬಂದದ.
ಹೌದು.
ಐದು ಲಕ್ಷ ರೂಪಾಯಿ ಕೇಳ್ಯಾರ ನೌಕರಿಗೆ ಜಾಯಿನ್ ಆಗಬೇಕಾದ್ರ.
ಹೌದು.
ಎಣ್ಣ, ಬಡತನ ಪರಿಸ್ಥಿತಿ ಅದ.
ಹಾ ಹಾ. ಹೆಂಗ ಮಾಡ್ತಿ?
ದುಡಿಲಾರ್ದೆ ಗತಿ ಇಲ್ಲ.
ಹಾ.
ಹೆಂಗ ಮಾಡೋದಂದಾಗ ಅವಾಗ ಅಣ್ಣಗ ಇಟ್ಟ ಆನಂದ ಆಯ್ತು.
ಹೌದು. ಹಾ ಹಾ.
ಯಪ್ಪ, ನಿನಗ ನೌಕರಿ ಬರುವಂತ ಟೈಮ್ ಬೀರ್ದೇವ್ರು ಕೂಡಿಸಿಕೊಟ್ಟಾನಂದ್ರ ಯಾಕೆ ವಿಚಾರ ಮಾಡ್ತೀಯಪ್ಪ?
ಹೌದು. ಹಾ. ರೊಕ್ಕನ ಸಜ್ಜು ಮಾಡ್ತೀನಿ.
ಐದು ಲಕ್ಷ ರೂಪಾಯಿ ನಾ ಸಜ್ಜು ಮಾಡ್ತೀನಿ.
ಹೌದು.
ಅಂದವನೇ ಹೋಗಿ ಒಂದು ಸಾವ್ಕಾರ ಮನೆ ಮುಂದೆ ನಿತ್ಯ ಕೇಳ್ದ, ಯಪ್ಪ, ನನ್ನ ತಮ್ಮಗ ನೌಕರಿ ಬರುವಂತ ಟೈಮ್ ಬಂದವ, ಐದು ಲಕ್ಷ ರೂಪಾಯಿ ನೀವು ಕೊಟ್ರಿ ಅಂದ್ರ ನಿಮ್ಮ ಉಪಕಾರ ನಾನು ಮುಟ್ಟಿಸ್ತೀನಿ, ಐದು ಲಕ್ಷ ಕೊಡ್ರಿ ಅಂತ ಮನೆ ಮುಂದೆ ನಿಂತಾಗ
ಸಾವುಕಾರಾಗ ಹೌದು. ಮುಟ್ಟಿಸ್ತೀನಿ ಏನ್ರಿ ಮಾಡಿ ಅವಾಗ ಏನಂತಾನ ಸಾವುಕಾರ ಮನುಷ್ಯ?
ಅವಾಗ ಸಾವ್ಕಾರ ಮನುಷ್ಯ ಅಂತಾನ, ಯಪ್ಪ, ಐದು ಲಕ್ಷ ರೂಪಾಯಿ ನಿನಗೆ ಕೊಡ್ತಿದ್ದೆ.
ಹಾ. ಹೌದು.
ವಿಚಾರ ಮಾಡದ ಮನಸ್ಸಿನ್ಯಾಗ ಇವ ಬಡಪಾಯಿ ಮನುಷ್ಯ ಅದಾನ.
ಹಾ ಹಾ. ಹೌದು.
ಇವ ದುಡಿಲಾರ್ದೆ ಗತಿ ಇಲ್ಲ.
ಇವಾಗ ಐದು ಲಕ್ಷ ರೂಪಾಯಿ ಕೊಟ್ರಿ ಇವ್ ಹೆಂಗ್ ಸಾಲ ತಂದು ಹೊಳ್ಳಿ ಕೊಡ್ತಾನ?
ಹೆಂಗ ಕೊಡ್ತಾನ?
ಹೌದು.
ವಿಚಾರ ಮಾಡಿ ಆ ಅಣ್ಣಗಂದ, ಐದು ಲಕ್ಷ ರೂಪಾಯಿ ನಿನಗೆ ಕೊಡ್ತಿದ್ಯಪ್ಪ.
ಹಾ. ಹೌದು.
ಕರೆ ನನ್ನ ಬಳಿ ಏನೂ ಇಲ್ಲ.
ಮೊನ್ನೆ ಹೊಲ ಹಿಡ್ದೀನಿ,
ಹೊಲ ಹಿಡಿದು ಗಾಡಿ ತಗೊಂಡು ಖಾಲಿ ಆಗೇನಿ, ಯಾರು ಕೇಳಿ ಹೋಗಂದಾಗ ಅವಾಗ ಮಾರಿ ಸಾರದಾಯ್ತು.
ಹೌದು. ಹಾ ಹಾ.
ಓಡೋಡಿ ಬಂದು ಮನ್ಯಾಗ ಕೂತ.
ಹೌದು.
ತಮ್ಮ ಕೇಳ್ದ, ಎಣ ರೊಕ್ಕ ಸಜ್ಜಾದವನು?
ಹಾ.
ಯಪ್ಪ, ಸಜ್ಜ ಆಗಿಲ್ಲ.
ಹೌದು.
ವಿಚಾರ ಮಾಡ್ದ ಅಣ್ಣ, ನನಗ ಐದು ಲಕ್ಷ ರೂಪಾಯಿ ಯಾರು ಊರಾಗ ಕೊಡುದಿಲ್ಲ.
ಹಾ. ಹೌದು.
ಹೋಗಿ ಎರಡು ಎಕರೆ ಹೊಲ ಒಯ್ದು ಬ್ಯಾಂಕಿಗೆ ಒತ್ತಿ ಹಾಕಿ ಐದು ಲಕ್ಷ ರೂಪಾಯಿ ತಗೊಂಡ್ ಬಂದ ತಮ್ಮಗ ತುಂಬಿದಾಗ ನೌಕರಿ ಹತ್ತು.
ಬ್ಯಾಂಕ್ ತಮಗ ನೌಕರಿ ಬತ್ತು. ಹೌದು.
ಬಹಳ ದಿನಕ್ಕ ನೌಕರಿ ಹತ್ತು.
ಹಾ.
ಒಂದು ವರ್ಷ ಹೋಯ್ತು, ಎರಡು ವರ್ಷ ಹೋಯ್ತು.
ಹೌದು.
ತಮ್ಮಗೊಂದು ಲಗ್ನಾನು ಮಾಡ್ದ.
ಹಾ.
ಆ ಮನೆಗೆ ಬಂದಂತ ಮಡದಿಗೆ ರೊಟ್ಟಿ ಗೊತ್ತಿಲ್ಲ, ಒಣಗಿ ಗೊತ್ತಿಲ್ಲ.
ಹೌದು. ಹಾ.
ಮನ್ಯಾಗ ಹೈರಾಣ ನಡೀತು.
ಹೌದು.
ಯಾವತ್ತು ಐವತ್ತು ಸಾವಿರ ರೂಪಾಯಿ ಮೊಬೈಲ್ ಕೈಯಾಗ ಹಚ್ಚದ ಟಿವಿ ಹಚ್ಚದಂಗೆ ಅಡಿಗೆನೇ ಗೊತ್ತಿಲ್ಲ.
ಹಾ ಹಾ. ಹೌದು. ಹೌದು, ಅಡಿಗೆ ಮೇಲೆ ನಾದೇ ಇಲ್ಲ, ಟಿವಿ ಮೇಲೆ ಅದು ಬರೀ.
ಮನ್ಯಾಗ ಮಕ್ಕಳು ಓಡೋಡಿ ಬಂದ ತಾವು ಚಿಗವ ನಮಗೇನಾರ ಮಾಡಿ ಹಾಕು, ಹೊಟ್ಟೆಸ್ತದ ಹೊಟ್ಟೆಸ್ತದ ಅಂದಾಗ ಆ ಮಕ್ಕಳ ಕಿರಿಕಿರಿ ಬಹಳ ಆಯ್ತು.
ಹಾ. ಹೌದು. ಗಂಡನ್ ಜೋಡಿ.
ಅವಾಗ ಗಂಡಗತ್ತಾಳ, ನನ್ನ ಗಂಡಗ ಒಂದು ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಪಗಾರದ ಯಾನ್ ಆಯ್ತು ತಿಂದಿತ್ತು,
ಹಾ. ನನ್ನ ಗಂಡ ನಾನು ಇಬ್ರೇ ಬ್ಯಾರೆ ಅದೇವಂದ್ರ.
ಬ್ಯಾರೆ ಆದ್ರೂ ಚಲೋ ಆದಿತ್ತಲ್ಲ ಅಂತ ವಿಚಾರ ಬತ್ತು ಹೆಣ್ಮಗಳ ಮನಸ್ಸಿನ್ಯಾಗ.
ಹೌದು.
ಅವಾಗ ಗಂಡಗತ್ತಾಳ, ರೀ ಎಷ್ಟು ದಿನ ಕೂಡಿ ಹೋಗುನು, ಕರೆ ಅಡಿಗೆ ಪುರ್ತ ಕರೆ ಬ್ಯಾರೆ ಆಗಿ ಹೋಗುನು ನಡ್ರಿ ಅಂದಳು.
ಸಾಲಿ ಬಿಟ್ಟು ಬಂದ್ಗಳನೆ. ಹಾ. ಹೌದಾ?
ಅವಾಗ ತನ್ನ ಗಂಡ, ಎಟ್ಟರೆ ಹುಚ್ಚದಿ, ನಮ್ಮ ಅಣ್ಣ ನನಗ ನೌಕರಿ ಹಚ್ಚಬೇಕಾದ್ರ
ಏನು ತಾನ? ಹಾ. ಬಟ್ಟಿದ್ದವನು ಬೆಟ್ಟ ಮಾಡಿ ನಿಂದ್ರಸ್ಯಾನ.
ಎರಡು ಎಕರೆ ಹೊಲ ಒಂದು ಬೆಂಕಿ ಒತ್ತಿ ಹಾಕಿ ಐದು ಲಕ್ಷ ರೂಪಾಯಿ ತಗೊಂಡು ಬಂದು
ಹಾ. ನನ್ನ ನೌಕರಿ ತುಂಬ್ಯಾನ.
ಇನ್ನ ಬಡ್ಡಿ ಮಾ ಬಡ್ಡಿ ಬೆಳೆದದ, ಹೊಲ ಬಿಡಿಸ್ಕೊಳ್ಳೋದಾಗಿಲ್ಲ, ನಮ್ಮ ಅಣ್ಣನ ಬಿಟ್ಟು ನಾ ಬರುದಿಲ್ಲ, ನೀ ಹೋಗು ಅಂತಂದ.
ಹೌದು. ಹೌದು. ಹೌದು.
ಅವಾಗ ಹೆಣ್ಮಗಳ ಸಿಟ್ಟಿಗೇರಿ ಬ್ಯಾಗ ಹೊರಗಿಟ್ಲು.
ಹಾ, ಬ್ಯಾಗ್ ತಯಾರೇ ಮಾಡಿಲ್ಲ. ಹೌದು.
ಮಾಸ್ತರ್ ಗಂಡಗ ಕಳ್ಳು ಚುರ್ರತ್ತು.
ಯಾಕ?
ಅವಾಗ ತಾನ ನಾನು ಹೇಳ್ತಿ ಹೋಗಿ ತವ್ರ ಮನ್ಯಾಗ ಕೂತಳಂದ್ರ ನನ್ನ ಬಾಳೆ ಏನಾಗಲಾಕಿಲ್ಲ,
ಹಾ. ಹೌದು. ನಾಲ್ಕು ಮಂದಿರ ಏನಲ್ಲ ಊರನವ್ರು ಹಿರಿಯರು.
ಬ್ಯಾಡ ನಿಂದ್ರು ನಮ್ಮ ಅಣ್ಣನ ಒಂದು ಮಾತು ಕೇಳ್ತೀನಿ ಅಂತ ಹೇಳಿ ಮೆಲ್ಲಕ್ಕ ಅಣ್ಣನ ಬಳಿ ಬಂದ.
ಹೌದು. ಹಾ.
ಎಣ ಎಷ್ಟು ದಿನ ಕೂಡ್ ಹೋಗುನಪ್ಪ, ಅಡಿಗೆ ಪುರ್ತಕ್ಕರೆ ಬ್ಯಾರೆ ಆದ್ರೆ ಚಲೋ ಆದಿತ್ತಲ್ಲ ಅಂದ.
ಹೌದು. ಅವಾಗ ಅಣ್ಣ ಏನಂತಾನೆ ಈ ಮಾತಿಗೆ?
ಅಣ್ಣಗೆ ಎಟ್ಟ ಕೆಟ್ಟ ಅನಸ್ತು, ಮುಗುಲು ಹರಿದು ಹೆಗಲ ಮ್ಯಾಗ ಬಿದ್ದಂಗಾಯ್ತು.
ಹಾ. ಯಾಕೋ ತಮ್ಮ ಇಂಥ ಬುದ್ಧಿ ನಿನ್ನ ಬಳಿ ಯಾಕೆ ಬತ್ತಪ್ಪ?
ಪಟ್ಟನ ನೀರ್ ತಂದ ಅಣ್ಣ ತಾನ, ಯಪ್ಪ ಯಾಕೋ ಇನ್ನೊಂದಿಷ್ಟು ದಿನ ಕೂಡಿ ಹೋಗುನು ತಮ್ಮ, ನನ್ನ ಮಾರಿವೇರಿ ನೋಡುತ್ತಿದ್ದ.
ಹಾ ಹಾ. ಹೌದು. ನಾ ಮಾಡಿದ ಸಾಲ ಹಂಗೆ ಉಳ್ದದಪ್ಪ.
ಅವಾಗ ಕೂಡಿದ ಮಂದ್ಯಾಗ ಅಂದ, ಎಣ್ಣ ಒಟ್ಟು ಬ್ಯಾರೆ ಆಗೋದು, ಬ್ಯಾರೆ ಆಗಿ ಹೋದ.
ಹೌದು, ಹಠ ತೊಟ್ಟೆ ನಿಂತವ. ಹೌದು.
ಮಾಡಿದ ಸಾಲೆಲ್ಲ ಅಣ್ಣನ ಪಾಲಿಗೆ ಬಿತ್ತು.
ಹಾ, ಮುಂದ.
ಮುಂದೆ ಏನಾಯ್ತು, ಬಾಳ ದಿನಕ್ಕ ಬರಗಾಲ ಬಿತ್ತು, ಮರ್ಯಾದೆ ಕೆಟ್ಟ ಹೋಯ್ತು.
ಹಾ. ಹೌದು. ಹಾ ಹಾ, ಅಣ್ಣ ಕೆಲ್ಸಕ್ಕೆ ಕೆಲ್ಸ ಹತ್ತಲಿಲ್ಲ.
ಅಣ್ಣ ಕೆಲ್ಸಕ್ಕೆ ಹೋದ್ರೆ ಕೆಲಸ ಹತ್ತಲಿಲ್ಲ, ಸಾಲ ಬೆಳಿ ಬೆಳಿಲಕತ್ತು.
ಹೌದು. ಹೌದು.
ಮರ್ಯಾದೆ ಬಿಟ್ಟು ಅಣ್ಣ ಹುಚ್ಚರಂಗ ತಿರುಗಲಕತ್ತ.
ಹೌದು.
ಏನಾಗಿತ್ತು ಮುಂದಂದ್ರ, ಬಾಳ ದಿವಸದ ಮ್ಯಾಲ ಅಣ್ಣ ಹೋಗಿದಾನು, ಅರುವಾರಿ ಹೋಗ್ಯಾನ.
ಹಾ.
ಮನಿಯಾಗ ಹ್ಯಾಕಣ ಬಾಳಾಗ್ಯಾವು ತಮ್ಮ ಔಷಧಿ ಕಾತೆ.
ತಮ್ಮನ ಕೈದಿಂದ ಹೆಗ್ಗಣ ಎಣ್ಣೆ ಕೊಟ್ಟ. ಏ ತಮ್ಮಾಗ ತಿಳಿಲಿಲ್ಲ ರೇ, ಅಣ್ಣ ಔಷಧ ಬಂದಾನ ರೇ. ಏ ಅನ್ನದೊಳಗ ಕಲಸಿ ಅಡಿಗೆಯ ಮಾಡುತ್ತ ಹೇಳ್ತಿಗೆ ಹೇಳಾನ ರೇ, ಇವತ್ತ ಊಟ ಆಗೋದು ಬಾರಿ. ಅನ್ನದೊಳಗ ಕಲಸಿ ಅಡಿಗೆಯ ಮಾಡುತ್ತ ಹೇಳ್ತಿಗೆ ಹೇಳಾನ ರೇ, ಇವತ್ತ ಊಟ ಆಗೋದು ಬಾರಿ.
ಸಾವಿರ ವರ್ಷ ಇದ್ರ ಸಾವ ಬಿಡುವುದಿಲ್ಲ, ಸಾವಿರ ವರ್ಷ ಇದ್ರ ಸಾವ ಬಿಡುವುದಿಲ್ಲ, ಹೋಗೋ ಪ್ರಾಣ ಹಾರೆ ಕೊನೆಗೊಮ್ಮೆ ಆಗೋದು ನಮ್ಮ ಜಾತ್ರೆ. ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ. ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಎಲ್ಲ ಪಟ್ಟ ಒತ್ತಾಡಿ ಪಟ ಪಟ ಸತ್ತಾರ, ಯಾರಿಗೆ ತಿಳಿಲಿಲ್ಲ ರೇ. ಏ ಅಣ್ಣನ ಮಗ ಒಂದು ತಮ್ಮನ ಮನೆ ಮುಂದೆ ಹೋಗಿ ನಿಟ್ಟುಸ್ರ ಬಿಟ್ಟಿತ್ತರಿ. ಮುಂಜಾನೆ ಎದ್ದು ತಮ್ಮ ಕೂಸಿನ ನೋಡ್ಯಾನ. ಮಗನೇ ಎಲ್ಲಿ ಹೋದೆ ಮಗನೇ? ಮುಂಜಾನೆ ಎದ್ದು ತಮ್ಮ ಕೂಸಿನ ನೋಡ್ಯಾನು, ಇಸೆಲ್ಲ ಏರಿತ್ತರೆ ಅಣ್ಣ ಕಾಟಟ್ಟು ಅಂದಾನರೇ. ಏ ನಾನು ಕುಡಿಸಿದ ಈಸ ಅಣ್ಣನ ಜೀವ ಹೋಯ್ತು, ನಾಯಕ ಇರಲಿ ಅಂದರೆ ಉಳದ ಈಸ ತಮ್ಮ ತಿಂದಾನರಿ. ನಾನೇ ಕುಡಿಸಿದ ಈಸ ಅಣ್ಣನ ಜೀವ ಹೋಯ್ತು, ನಾಯಕ ಇರಲಿ ಅಂದರೆ ಅಣ್ಣನ ತೆಕ್ಕಿಗೆ ಹಾಕಿಕೊಂಡರಿ.
ಸಾವಿರ ವರ್ಷ ಇದ್ರ ಸಾವ ಬಿಡುವುದಿಲ್ಲ, ಸಾವಿರ ವರ್ಷ ಇದ್ರ ಸಾವ ಬಿಡುವುದಿಲ್ಲ, ಹೋಗೋದು ಪ್ರಾಣ ಹಾರೆ ಕೊನೆಗೊಮ್ಮೆ ಆಗೋದು ನಮ್ಮ ಜಾತ್ರೆ. ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ. ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಏ ಲಟ್ಟಿ ಪಿಟ್ಟಿ ವಾಚಾಡಿ ಪಟ ಪಟ ಸತ್ತಾರ ಯಾರಿಗೆ ತಿಳಿಲಿಲ್ಲ ರೀ. ಏ ಅಣ್ಣನ ಮಗ ಒಂದು ತಮ್ಮನ ಮನೆ ಮುಂದೆ ಹೋಗಿ ಇಟ್ಟು ಬಿಟ್ಟಿತ್ತಾರೆ. ಯಾಕ ಯಾಕಪ್ಪ ಅಂತಂದ್ರ ಬಾಳ ದುಃಖ ಆಗ್ಯದ ಅವಂಗ, ಅವಂಗ ತ್ರಾಸ ಅಟ್ಟಾಗ್ಯದ. ಯಾಕಂದ್ರ ಈ ಮಕ್ಕಳು ಏನು ಉಪವಾಸ ಬಿದ್ದು ಅವಾಗ ತಾಯಿ ತೊಡಿ ಮ್ಯಾಗ ಕೂತು ಮಕ್ಕಳತ್ತಿದ್ದು ಅಂತ, ಯವ್ವ ನನಗ ಹೊಟ್ಟೆ ಹಸ್ತದ, ಏನಾರ ಮಾಡಿ ನಮಗ ನೀಡು, ಹೊಟ್ಟೆ ತುಂಬ ಊಟ ಹಾಕು ತಾಯಿ ಅಂತೇಳಿ ತಾಯಿ ತೊಡಿ ಮ್ಯಾಗ ಕೂತು
ಹಾ, ಹೌದು ಹೌದು, ತಾಯಿ ಹೇಳ್ತಿದ್ದು.
ಮಕ್ಕಳು ತಾಯಿಗೆ ಹೇಳ್ತಾವ.
ಹೌದು.
ಅವಾಗ ತಾಯಿ ತಳ, ಯಪ್ಪ ನಿಮ್ಮಪ್ಪ ಹೊರಗೆ ಹೋಗ್ಯಾನ, ಏನಾರ ನಿಮಗ ತೊಗೊಂಬಂದ್ ತಿನ್ನಿಸ್ತಾನ, ಹೊಟ್ಟೆ ತುಂಬ ಊಟ ಮಾಡಕತ್ರಿ ಅಂದಾಗ ಅವಾಗ ಹೊರಗೆ ಹೋದಂತ ತಂದೆ ಒಳಗೆ ಬಂದ.
ಹಾ, ಹೌದು, ಏನಾರೇ ನಿಮ್ಮ ಅಪ್ಪ ಬರ್ಲಿ ತಡ್ಕೋಪ್ಪ. ಹೌದು
ಅವಾಗ ಮಕ್ಕಳು ತಾಯಿನ ಬಿಟ್ಟು ತಂದೆ ತೆಕ್ಕಿ ಮಾಡ್ದ, ತಾವು ಏನು ತಂದೆ ತಾಯಪ್ಪ ಅಂತೇಳಿ.
ಹೌದು ಹೌದು
ಅವಾಗ ತಂದೆ ಕಣ್ಣಾಗ ನೀರ ಏಕಾಕಾರ ಹರಿತಾವ.
ಹೌದು.
ಅವಾಗ ತಂದೆ ತಾನ, ಯಪ್ಪ ನನ್ನ ಕೈಯಾಗ ಏನೂ ಇಲ್ಲ, ಇವತ್ತು ಹೊಟ್ಟೆ ನೀರು ಕುಡಿದು ಇವತ್ತೊಂದಿನ ಮಕ್ಕೋಳುನಪ್ಪ, ನಾಳೆಗೆ ಆನಂದದ ಊಟದ ಹೊಟ್ಟೆ ಊಟ ಮಾಡೋನು.
ಏನು ತಾನ? ಹಾ, ಹೌದು. ಹಾ, ನಾಳೆಗೆ. ಹಾ ಹಾ, ಹೌದು.
ವಿಚಾರ ಮಾಡಿ ಕಣ್ಣಾಗ ನೀರು ತೆಗೆದು ಸಮಾಧಾನ ಹೇಳಿ ಮನಗಸದ.
ಮಕ್ಕಳಿಗೆ ಸಮಾಧಾನ ಹೇಳ್ದ. ಹಾ,
ಮುಂಜಾನೆ ಎದ್ದು ತನ್ನ ಬಲಿ ದುಡ್ಡಿದ್ದಿಲ್ಲ, ತಮ್ಮನ ಬಲಿ ಓಡೋಡಿ ಹೋದ.
ಹೌದು.
ಅವಾಗ ತನ್ನ ತಮ್ಮ, ಯಪ್ಪ ನನ್ನ ಮನೆಯಾಗ ಹಗ್ಗನ ಕಾಟ ಬಹಳ ಆಗ್ಯದ, ನಿನ್ನ ಕೈಯಲ್ಲಿ ಒಂದು ಕೆಟ್ಟ ಇಸದ ನೀ ಇಷ್ಟು ಕೊಡಪ್ಪ.
ಹಾ ಹಾ, ಹೌದು. ಹೆಗ್ನ ಸಾಯಿ ಹೊಡಿಬೇಕಾಗ್ಯದಪ್ಪ.
ಅವಾಗ ತಮ್ಮಗ ಗೊತ್ತಾಗಲಿಲ್ಲ, ತನ್ನ ಕೈಯಾರೆ ಒಂದು ಇಸದ ಎಣ್ಣೆ ಇಸ್ತು ಎತ್ತಿ ಅಣ್ಣಗ ಕೊಟ್ಟ.
ಹೌದು ಹೌದು ಹೌದು. ಹಾ,
ಅಣ್ಣ ಓಡೋಡಿ ಬಂದು ಒಂದು ಕಿಲೋ ಅಕ್ಕಿ ತಗೊಂಡು ಹೆಡ್ತಿಗ ತಾನ, ಏನ ಇವತ್ತು ಆನಂದದ ಊಟದ, ಇವತ್ತು ಹೊಟ್ಟೆಂಬ ಊಟದ, ನಿನ್ನ ಕಣ್ಣಾಗ ನೀರು ತೆಗಿಬೇಡ, ಅನ್ನ ಮಾಡು, ಅನ್ನದೊಳಗೆ ಇಸ ಹಾಕು ಅಂತ ಹೇಳ್ದ.
ಏನು ತಾನ? ಹಾ, ಹೌದು. ಹಾ, ಹೌದು ಹೌದು.
ಅನ್ನದೊಳಗೆ ಇಸ ಹಾಕಿ ಅನ್ನ ಕುದೀತಿತ್ತು, ಮ್ಯಾಲ ಪ್ಲೇಟ್ ಮುಚ್ಚಿದಳು.
ಹಾ, ಹೌದು. ಮಕ್ಕಳು
ಮಕ್ಕಳು ಹೊಟ್ಟೆ ಹಸ್ತದ, ಮಕ್ಕಳು ಓಡೋಡಿ ಬಂದು ಕಂಗಾಳ ಹಿಡ್ಕೊಂಡು ತಾಯಿ ಮುಂದೆ ಕೂತಾವು.
ತಾಯಿ. ಹೌದು.
ಯವ್ವ ಮೊದಲು ನನಗ ನೀಡು, ಯವ್ವ ಹೊಟ್ಟೆ ಹಸ್ತದ ಮೊದಲು ನನಗ ನೀಡತ್ತೇಳಿ ಮಕ್ಕಳು ತಾಯಿ ಮುಂದೆ ಕೂತಾವು.
ಹಾ ಹಾ,
ಅವಾಗ ತಾಯಿ ಸಮಾಧಾನ ಮಾಡ್ತಾಳ,
ನಿಮ್ಮ ತಂದೆ ಹೋಗ್ಯಾನ ಹೊರಗೆ ಬರ್ಲಿಪ್ಪ.
ಯಪ್ಪ ನಿಮ್ಮ ಅಪ್ಪ ಹೊರಗೆ ಹೋಗ್ಯಾನ, ಎಲ್ಲರೂ ಒಟ್ಟಿಗೆ ಊಟ ಮಾಡೋನು, ಇವತ್ತ ಆನಂದದ ಊಟದ ತಾಯಿ ಮಕ್ಕಳಿಗೆ ತಾಳ.
ಹಾ ಹಾ, ತಡ್ಕೋರಿಪ್ಪ. ಹೌದು. ಅವಾಗ ತಂದೆ ಬಂದ ಹೊರಗಿಂದ.
ಬಂದ ಏನ ಅಡಿಗೆ ಆಗ್ಯದನ, ಆಗ್ಯದ ಬರ್ರಿ, ಎಲ್ಲಾರು ಒಟ್ಟಿಗೆ ಕೂತರು ಬಂಧುಗಳೇ.
ಹಾ, ಹೌದು ಹೌದು.
ಗಂಗಾಳ ಕೊಟ್ಲು, ನೀಡ್ಕೋತ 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 ಬಂದಳು.
ಹಾ, ನಾಲ್ಕು ವರ್ಷನ ಸಣ್ಣ ಕೂಸು ಇತ್ತು.
ನಾಲ್ಕು ವರ್ಷದ ಸಣ್ಣ ಕೂಸ.
ಹೌದು.
ಆ ಕೂಸಿಗೆ ನೀಡ್ಲಕತ್ತಳು ತಾಯಿ.
ಹಾ.
ತಾಯಿ ಕಣ್ಣಾಗ ನೀರು ಬರ್ಲಕತ್ತು.
ಹೌದು.
ಕೂಸ ಊಟ ಮಾಡುದು ಬಿಟ್ಟು ತಾಯಿ ಮಾರಿ ನೋಡ್ಲಕತ್ತು.
ಇವತ್ತಿಟ್ಟ ಆನಂದದ ಊಟದ ನಮ್ಮ ತಾಯಿ ಕಣ್ಣ ನೀರ್ ಯಾಕೆ ಬರ್ತಾವು?
ಇವತ್ತು ಹೊಟ್ಟೆಂಬ ಊಟದ, ಇವತ್ತು ಹೊಟ್ಟೆಂಬ ಊಟ ಮಾಡುದದ, ನನ್ನ ತಾಯಿ ಕಣ್ಣಾಗ ನೀರು ಯಾಕ ಅಂತೇಳಿ ಕೂಸ ಎರಡೇ ಎರಡು ತುತ್ತು ತಿಂದಿತ್ತು.
ಹಾ. ತಾಯಿನ ನೋಡ್ಕೋತೆ ಕೂತು.
ಎಲ್ಲಾರು ಲಟಿಪಿಟ್ಟಿ ಲಟಿಪಿಟ್ಟಿ ಒದ್ದಾಡ್ಲಕ್ ಹತ್ಯಾರ.
ಹೌದು.
ಅವು ಒದ್ದಾಡ್ತಾಳ, ಅಪ್ಪ ಒದ್ದಾಡ್ಲಕ್ ಹತ್ಯಾನ.
ಅಣ್ಣ ತಮ್ಮರು ಒದ್ದಾಡ್ತಾರ.
ಕೂಸಿಗೆ ಸಮಾಧಾನ ಆಗಲಿಲ್ಲ.
ಹಾ.
ಯಾರ ಮನೆಗೆ ಹೋಲಿ, ಯಾರನ್ನ ಎಬ್ಬಿಸ್ಲಿ ಅಂತೇಳಿ ಓಡೋಡಿ ಕೂಸ ಚಿಕ್ಕಪ್ಪನ ಮನೆಗೆ ಬತ್ತು ಬಂಧುಗಳೇ.
ಹೌದು. ಹೌದು ಹೌದು, ಅವ್ರ ಕಾಕನ ಮನೆಗೆ ಬತ್ತು.
ಕಾಕನ ಮನೆಗೆ ಬಂದು ಕಾಕನ ಮನಿ ಬಾಗಲ ಬಡಿತಾನ.
ಹಾ.
ಕಾಕ ಏಳು, ನಮ್ಮ ಮನ್ಯಾಗ ಏನ ಆಗ್ಯದ ಕಾಕ ಏಳು ಅಂತ ಹೇಳಿ ಬಾಗಲ ಬಡದು ಒದರಿ ಒದರಿ ಕೂಸ ಹೊಸ್ತಲಕ್ಕ ತಲೆ ಕೊಟ್ಟ ಪ್ರಾಣ ಬಿಟ್ಟಿತ್ತು ಬಂಧುಗಳೇ.
ಹೌದು. ಕಾಕ ಎಲ್ಲಿ ಹೇಳ್ಬೇಕು ರಾತ್ರಿಯಾಗ?
ರಾತ್ರಿ ಭಾರ ಆಗ್ಯದ.
ಹೌದು.
ಮುಂಜಾನೆ ಎದ್ದು ಕೂಸಿನ ನೋಡ್ತಾನ.
ಹಾ ಹಾ.
ಎತ್ತರೆ ಹುಚ್ಚದ ನಮ್ಮ ಅಣ್ಣ ರಾತ್ರಿ ಬಾರದ ಕೂಸಿನ ತಂದ ನನ್ನ ಮನೆ ಮುಂದೆ ಬಿಟ್ಟಾನ.
ಹಾ. ಹೌದು.
ಯಪ್ಪ ಬಿಟ್ಟು ಏಳು ಏಳು ಕೂಸಿನ ಎತ್ಕೊಂಡ ಕೂಸ ಹೆಡಕ ಹೋಗಿತ್ತು, ಬಾಯಾಗ ರಗತ್ತು ಬಿತ್ತು.
ಹಾ. ಹೌದು.
ಗಾತ ಮಾಡಿದೆಲ್ಲೋ ಅಣ್ಣ, ನನ್ನ ಕೈಯಾರ ಇಸ ಕೊಟ್ಟು ನಿನ್ನ ಜೀವ ಹೊಡೆದಲ್ಲೋ ಅಣ್ಣ.
ಹೌದು. ಹೌದು.
ಓಡೋಡಿ ಕೂಸಿನ ಎತ್ಕೊಂಡು ಬಂದ.
ಅಣ್ಣನ ಮನೆಗೆ
ಅಣ್ಣ ತಟ್ಟಿ ಬಿದ್ದಾನ, ಅಣ್ಣನ ಹೆಂಡತಿ ತಟ್ಟಿ ಬಿದ್ದಾಳ.
ಮಕ್ಕಳು ತಟ್ಟು ಬಿದ್ದಾವು.
ಅವಾಗ ಅಣ್ಣನ ತೆಕ್ಕಿ ಬಡ್ದಾಳ್ತಾನ.
ಹಾ.
ಎಣ್ಣ ಗಾತ್ ಮಾಡಿದ್ನಲ್ಲೋ ಯಪ್ಪ, ನನ್ನ ಕೈಯಾರ ಇಸ ಕೊಟ್ಟು ನಿಮ್ಮನ್ನು ಜೀವ ಹೊಡೆದ್ನಲ್ಲ ಎಣ್ಣ, ನಾ ಯಾಕಿರ್ಬೇಕಂತ ಹೇಳಿ ಅಣ್ಣ ಬಿಟ್ಟು ಉಳಿದ ಇಸ ತಮ್ಮ ತಿಂದು ಅಣ್ಣನ ತೆಕ್ಕಿ ಬಡದ ಪ್ರಾಣ ಬಿಟ್ಟ ಬಂಧುಗಳೇ.
ಹೌದು. ಹೌದು. ಹಾ. ಹಾ ಹಾ. ಹೌದು ಹೌದು.
ಲಾಟಿ ಪೆಟ್ಟಿ ಒತ್ತಾಡಿ ಪಟ ಪಟ ಸಾತ್ತಾರ, ಯಾರಿಗೆ ತಿಳಿಲಿಲ್ಲ ರೀ. ಹೇ ಅಣ್ಣನ ಮಗ ಒಂದು ತಮ್ಮನ ಮನೆ ಮುಂದೆ ಹೋಗಿ ನೆಟ್ಟುಸ್ರ ಬಿಟ್ಟಿದ್ದರಿ. ಮುಂಜಾನೆ ಎದ್ದು ತಮ್ಮ ಕೂಸಿನ ನೋಡ್ಯಾರ, ಸಾಲ ಏರಿದ್ದಾರೆ ಅಣ್ಣ ಕಾದು ಅಂತಾನರಿ. ಏ ನಾನೇ ಕುಡಿಸಿದ ಈಸ ಅಣ್ಣನ ಜೀವ ಹೋಯ್ತು, ನಾಯಕ ಇರಲಿ ಅಂದರಿ. ಉಳದ ಈಸ ತಮ್ಮ ತಿಂದಾನರಿ. ನಾನೇ ಕುಡಿಸಿದ ಈಸ ಅಣ್ಣನ ಜೀವ ಹೋಯ್ತು, ನಾಯಕ ಇರಲಿ ಅಂದರಿ. ಅಣ್ಣನ ತೆಕ್ಕೆಗೆ ಹಾಕಿಕೊಂಡರಿ.
ಸಾವಿರ ವರ್ಷ ಇದ್ರ ಸಾವ ಬಿಡುವುದಿಲ್ಲ, ಸಾವಿರ ವರ್ಷ ಇದ್ರ ಸಾವ ಬಿಡುವುದಿಲ್ಲ, ಹೋಗೋ ಪ್ರಾಣ ಹಾರೆ, ಕೊನೆಗೊಮ್ಮೆ ಆಗೋದು ನಮ್ಮ ಜಾತ್ರೆ. ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ. ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಏ ಇಂಗಳೇಶ್ವರದಾಗ ರೇವಣ ಸಿದ್ಧ ಪುಟ್ಟಗತಿಗೆ ಏರಿ, ಈ ಮುತ್ತನ ಪೌಳಾಗ ಉಂಡ ಉಳ್ಳಾಡು ತಮ್ಮ ಹೋತದ ಕಿರಿಕಿರಿ. ಏ ಬತ್ತಿಲ, ಏ ಬತ್ತಿಲ, ಏ ಬತ್ತಿಲ, ಡೊಳ್ಬರ್ಸಿ ಭಂಡಾರ ಹಚ್ಕೋರ. ಯಪ್ಪ ಗಟ್ಟಿಗೆ ಹಣಿವಾರಿ ಇಸೆಲ್ಲ ಆಗ್ತದ ಸರ್ಕಾರಿ. ಈ ಸಿಂಧಿಗೆ ಭೂತಾಳಿ ಕ್ಯಾಲಿ ಬರದನು ಅಣ್ಣ ತಮ್ಮರ ಮ್ಯಾಲಿ, ಮೈಬೂ ನಾಡನಾಗ ಹಾಡ್ಯಾನರಿ. ಸಿಂಧಿಗೆ ಭೂತಾಳಿ ಕ್ಯಾಲಿ ಬರದನು ಅಣ್ಣ ತಮ್ಮರ ಮ್ಯಾಲಿ, ಮೈಬೂ ನಾಡನಾಗ ಹಾಡ್ಯಾನರಿ.
ಸಾವಿರ ವರ್ಷ ಇದ್ರ ಸಾವ ಬಿಡುವುದಿಲ್ಲ, ಸಾವಿರ ವರ್ಷ ಇದ್ರ ಸಾವ ಬಿಡುವುದಿಲ್ಲ, ಹೋಗೋ ಪ್ರಾಣ ಹಾರೆ, ಕೊನೆಗೊಮ್ಮೆ ಆಗೋದು ನಮ್ಮ ಜಾತ್ರೆ. ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ. ನೂರ ವರ್ಷ ಇದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಏ ಬಡಚೆಯ ಊರಾಗ ಬೀರ ದೇವರ ಎಲ್ಲಿ ಪುಟ್ಟಗತಿಗೆ ಏರಿ, ಏ ಮುತ್ತನ ಪೌಳಗ ಉಂಡ ಉಳ್ಳಾಡು ತಮ್ಮ ಹೋತದ ಕಿರಿಕಿರಿ. ಏ ಭಕ್ತಿಯಲ್ಲಿ ಡೊಳ್ಬರ್ಸಿ ಭಂಡಾರ ಹಚ್ಗಾರ. ಆ ಸರಿಗಮ ಪದ ನಿಸ ಸನಿ ದಪ್ಪ ಮಗರಿಸ. ಏ ಭಕ್ತಿಯಲ್ಲಿ ಡೊಳ್ಬರ್ಸಿ ಭಂಡಾರ ಹಚ್ಗಾರ, ಗಟ್ಟಿಗೆ ಹಣಿ ಊರಿ ಇಸೆಲ್ಲ ಆಗ್ತದ ಸಕ್ಕರೆ. ಏ ಸಿದ್ಧಿಗೆ ಭೂತಾಳಿ ಕ್ಯಾಲಿ ಬರದನು ಅಣ್ಣ ತಮ್ಮರ ಮ್ಯಾಲಿ, ಮೈಬೂ ನಾಡ್ನಾಗ ಹಾಡ್ಯಾನರಿ. ಸಿದ್ಧಿಗೆ ಭೂತಾಳಿ ಕ್ಯಾಲಿ ಬರದನು ಅಣ್ಣ ತಮ್ಮರ ಮ್ಯಾಲಿ, ಮೈಬೂ ನಾಡ್ನಾಗ ಹಾಡ್ಯಾನರಿ.